ಹಸಿರು ಶಾಲ್ನ ಯಾರ ಪರ ಎತ್ತುತ್ತಾರೆ ಈಗ Hassan ಜಿಲ್ಲೆಯಲ್ಲಿ?
ನಾವು ಏನು ಹಸಿರು ಶಾಲು ಅಂತ ಹಾಕೊಂಡಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಕರ್ನಾಟಕದಲ್ಲಿ ಏನು ಈ ರೈತ ಸಂಘ ಅಂತ ಹೇಳಿ ಸ್ಥಾಪನೆ ಮಾಡಿದ್ರು. ಅದರಿಂದ ಆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಒಂದು ಆಶೀರ್ವಾದದಿಂದ ರೈತ ಸಂಘ ಬಲಿಷ್ಠವಾಗಿದೆ. ರೈತ ಸಂಘ ಈ ಸತಿ ಈ Hassan ಜಿಲ್ಲೆಯಲ್ಲಿ ಶ್ರೇಯಸ್ ಪಟೇಲ್ ಅಂತ ಏನು ನಮ್ಮ ಹಿಂದೆ ಪುಟ್ಟಸ್ವಾಮಿಗೌಡರಿದ್ದು, ಆ ಪುಟ್ಟಸ್ವಾಮಿಗೌಡರು ಈ ಜಿಲ್ಲೆಗೆ ಮಾಡಿದಂಥ ವರದಾನಗಳು ಅಪಾರ ಇದೆ.
ಸರ್, ಏನಿದೆ ವರದಾನಗಳು?
ಏನು ಈಗ Hassanನಲ್ಲಿ 100 ಬೆಡ್ ಇರ್ತಕ್ಕಂಥದ್ದನ್ನ 1000 ಬೆಡ್ಡಿಗೆ ತಗೊಂಡೋದ್ರು. ಅದು ಬಿಟ್ಟರೆ ಇದೇ ದಂಡಿನಹಳ್ಳಿ ಹೋಬಳಿನಲ್ಲಿ ಕಾಚನಹಳ್ಳಿ ಏತ ನೀರಾವರಿ 23 ವರ್ಷಗಳ ಕಾಲ ಏನು ಪುಟ್ಟಸ್ವಾಮಿಗೌಡರು ಆ ಭಾಗದ ರೈತರಿಗೆ ಅನುಕೂಲ ಆಗಲಿ, ಕೆರೆ ಕಟ್ಟೆ ತುಂಬಲಿ, ದನ ಕರುಗಳು ನೀರು ಕುಡಿಲಿ ಅಂತ ಹೇಳಿ ಏನು ಏನು ಅಂತ ಹೇಳಿ ಒಳಯಶಪುರ ಹುಚ್ಚಿನ ಕೊಪ್ಪಲು ಇರ್ಬೋದು, ಮತ್ತು ಇನ್ನು ಈ ಕಾಚನಹಳ್ಳಿ ಏತ ನೀರಾವರಿ ಇರ್ಬೋದು, ಆಳ್ಗೊಡ್ನಹಳ್ಳಿ ಏತ ನೀರಾವರಿ ಇರ್ಬೋದು, ಮಾಡಿದ್ದು ಪುಟ್ಟಸ್ವಾಮಿಗೌಡರು. ಸುರಾಜ್ ರೇವಣ್ಣರಿಗೆ ಮತ್ತು ದೇವೇಗೌಡರಿಗೆ ಮತ್ತೆ ಇರ್ತಕ್ಕಂಥ ಈಗ ನಿಂತಿರ್ತ ಕ್ಯಾಂಡಿಡೇಟ್ ಪ್ರಜ್ವಲ್ಗೆ ಮತ್ತೆ ಇವ್ರಿಗೆ ಯಾರಿಗೂ ಅದರದ್ದು ಇತಿಹಾಸನೇ ಗೊತ್ತಿಲ್ಲ. ಯಾಕೆ ಅಂತ ಕೇಳಿ, ಏನು ಆ ಭಾಗದ ರೈತರಿಗೆ ಒಳ್ಳೇದಾಗಲಿ ಅಂತ ಪುಟ್ಟಸ್ವಾಮಿಗೌಡರು ಹಿಂದೆ ಆ ಜಿಲ್ಲೆಗೆ ಆ ಭಾಗಕ್ಕೆ ಒಳ್ಳೇದಾಗಲಿ ಅಂತ ಮಾಡಿದ್ರು. ಅದನ್ನು ಇವರು ಇವರ ರಾಜಕೀಯ ತಿಕ್ಕಾಟಕ್ಕೆ, ದೇವೇಗೌಡರ ಮನೆ ರಾಜಕೀಯ ತಿಕ್ಕಾಟಕ್ಕೋಸ್ಕರ ಅದನ್ನು 23 ವರ್ಷ 24 ವರ್ಷ ಮುಚ್ಚಿಟ್ಟಿದ್ರು. ಅದರ ಬಗ್ಗೆ ನಾವು ಹೋರಾಟ ಮಾಡಿ ಮತ್ತಿರ್ಗ ಅದನ್ನು ಮತ್ತೆ ಖಾತೆ ಓಪನ್ ಮಾಡಿ ಆ ಭಾಗಕ್ಕೆ ಇವತ್ತು ಕಮ್ಮಿ ಆದರೆ ಈಗ 50-60 ಕೆರೆ ತುಂಬಿದೆ. ಆ ಭಾಗದ ಬೋರ್ವೆಲ್ಗಳೆಲ್ಲ ಚೆನ್ನಾಗಿ ಓಡ್ತಿದ್ದಾವೆ. ಅದನ್ನು ಮಾಡಿಕೊಟ್ಟಂಥವ್ರು ಪುಟ್ಟಸ್ವಾಮಿಗೌಡರು. ಏನಿದ್ರು ಅದೇನಾದರೂ ಕಾಚನಹಳ್ಳಿ, ಆಳ್ಗೋಡ್ನಹಳ್ಳಿ, ಹುಚ್ಚನಕೊಪ್ಪಲು ಈ ಏತ ನೀರಾವರಿ ಬಗ್ಗೆ, ನೀರಾವರಿ ಬಗ್ಗೆ ಏನಾದ್ರು ಮಾತಾಡದಿದ್ರೆ ಅದು ಪುಟ್ಟಸ್ವಾಮಿಗೌಡ್ರಿಗೆ ಸಲ್ಲುತ್ತೆ ಹೊರತು ದೇವೇಗೌಡರು ರೈತ ವಿರೋಧಿಯಾಗಿ ಕೆಲಸ ಮಾಡ್ಕೊಂಡಿರೋದು. ಇವತ್ತು ಮನೆ ಮನೆ ಸುತ್ತವ್ರೆ, ಆದರೆ ಮುಂದೆ ಅವ್ರಿಗೆ ಅದರಲ್ಲಿ ಆ ಜನ ಯಶಸ್ವಿ ಕೊಡಲ್ಲ, ಗೆಲ್ಲೋದು ಅಭಾರಿಯಾದಂಥ ಓಟಲ್ಲಿ ಶ್ರೇಯಸ್ ಪಟೇಲ್ ಅವರು ಜಯಗಳಿಸ್ತಾರೆ.
ಸರ್, ಈಗ ದಂಡಿನಹಳ್ಳಿ ಹೋಬಳಿಯಿಂದ ಶ್ರೇಯಸ್ ಪಟೇಲ್ ಅವರು ಜಿಲ್ಲಾ ಪಂಚಾಯತಿಗೆ ಕಾಂಪಿಟೇಟ್ ಮಾಡಿಸಿ ಗೆದ್ದಿದ್ರು. ದಂಡಿನಹಳ್ಳಿ ಹೋಬಳಿನ ಇಂಪ್ರೂವ್ ಮಾಡಿದ್ದಾರೆ?
ದಂಡಿಗನಹಳ್ಳಿ ಹೋಬಳಿನಲ್ಲಿ ಅವರು ಜಿಲ್ಲಾ ಪಂಚಾಯತಿ ಗೆದ್ದ ಮೇಲೆ ಎಷ್ಟೋ ಊರುಗಳಲ್ಲಿ ನೀರಿರಲಿಲ್ಲ. ಒಂದೊಂದು ಊರಿಗೆ ಒಂದೊಂದು ಎರಡೆರಡು ಮೂರು ಮೂರು ಬಾವಿ ಕೊಟ್ಟು, ಬೋರ್ವೆಲ್ ಬಾವಿಗಳು ಕೊಟ್ಟು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಆಯಿತಾ? ಮತ್ತು ಹಾಸ್ಪಿಟ್ಲುಗಳು, ಪಶುಸಂಗೋಪನೆ ಹಾಸ್ಪಿಟ್ಲುಗಳಿರ್ಬೋದು, ಮತ್ತು ಅಲ್ಲಿ ಬರ್ತಕ್ಕಂಥ ಜನರಲ್ ಹಾಸ್ಪಿಟ್ಲುಗಳಿರ್ಬೋದು, ಎಲ್ಲದಕ್ಕೂ ಸವಲತ್ತು ಕೊಟ್ಟಿದ್ದಾರೆ. ಆದರೆ ಅವರು ದೂರದೃಷ್ಟಿ ಇಟ್ಕೊಂಡು ಶ್ರೇಯಸ್ ಪಟೇಲ್ ವಯಸ್ಸು ಚಿಕ್ಕದಾಗಿರೋ ಸಹಿತ ಅವ್ರ ಕೆಲಸ ದೊಡ್ಡದಿದೆ. ಯಾಕೆಂದರೆ ಅವ್ರ ಕೆಲಸ ಮಾಡಿರೋದನ್ನು ನಾವು ಆ ಹೋಬಳಿಲಿ ಇದ್ಕೊಂಡು ನೋಡಿರೋದು.